ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ 7:30 ಆಗೈತೆ ನೋಡ್ರಿ ಟೈಮ. ಪಕ್ಷಿಗಳು ಯಾವ ರೀತಿ ಕಾಳು ತಿನ್ನಾಕತ್ತಾವ ಅಂದ್ರೆ ಡೈಲಿ ಇದೇ ರೀತಿ ಬರ್ತಾವೆ ರೀ. ಡೈಲಿ ಅಂತೂ ವಿಡಿಯೋ ಮಾಡೋಕೆ ಆಗಂಗಿಲ್ಲ, ಆದ್ರೆ ಇವತ್ತು ಸ್ವಲ್ಪ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ನನಗಂತೂ ಈ ರೀತಿ ನೋಡೋಕೆ ಭಾಳ ಖುಷಿ ಆಗ್ತೈತೆ ನೋಡ್ರಿ. ಅಂದ್ರೆ ಡೈಲಿ ಮತ್ತು ಮಧ್ಯಾಹ್ನವೂ ಇರ್ತಾವೆ ಯಾವಾಗಲೂ. ಈ ರೀತಿ ಪಕ್ಷಿಗಳು ಮನೆ ಮುಂದೆ ಇದ್ರೆ ನೋಡಾಕೂ ಖುಷಿ ಆಗ್ತೈತಿ, ನಮಗೂ ಸ್ವಲ್ಪ ಮೈಂಡ್ ರಿಲೀಫ್ ಆಗ್ತೈತೆ ಅಲ್ರಿ. ಸಿಕ್ಕಾಪಟ್ಟೆ ಗುಬ್ಬಿ ಅದಾವು. ಅಂದ್ರೆ ನಾವು ಡೈಲಿ 3 ಟೈಮ್ ಅಕ್ಕಿ ಹಾಕಿಬಿಟ್ರೂ ಖಾಲಿ ಮಾಡಿಬಿಡ್ತಾವು. ಅಂದ್ರೆ ಒಂದು ತಾಸು 2 ತಾಸು ಒಳಗಡೆ ಅಷ್ಟು ಗುಬ್ಬಿ ಅದಾವೆ ನೋಡ್ರಿ. ಯಾವ ರೀತಿ ಆ ಕಡೆ ಎಲ್ಲ ಮಣ್ಣೊಳಗೆ ಹೋಗ್ಬಿಟ್ಟು ಒದ್ದಾಡ್ತಾವೆ, ಮತ್ತು ಹಾರಿ ಹೋಗ್ತಾವೆ, ಮತ್ತು ಕಾಳು ತಿನ್ನಕ್ಕೆ ಬಂದ್ಬಿಟ್ಟು ಕಾಳು ತಿಂದು ನೀರು ಕುಡಿದು ಹೋಗ್ತಾವೆ. ನೋಡೋಕೆ ಖುಷಿ ಆಗ್ತೈತೆ ಅಲ್ರಿ. ಇವತ್ತು ಯೋಗ ಮಾಡೋದಾಗಲಿ ಮತ್ತು ಬೆಳಗಿನ ರುಟೀನ ಅಷ್ಟೊಂದು ಶೇರ್ ಮಾಡ್ಕೊಂಡಿಲ್ಲ. ಅಂದ್ರೆ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದು ಯೋಗ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರು ಪೂಜೆ ಮಾಡ್ಯಾರು. ನಾನೀಗ ಜಳಕ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಿ ಕೊಡ್ಬೇಕ್ರಿ. ಇವತ್ತು ಬೀಟ್ರೂಟ್ ಪರಾಟ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನಾನು. ಇವತ್ತು ಬೀಟ್ರೂಟ್ ಜ್ಯೂಸ್ ಕುಡಿಬೇಕು, ಆಮೇಲೆ ಅದನ್ನ ಬೀಟ್ರೂಟನ್ನು ಹಾಕ್ಬಿಟ್ಟು ಪರಾಟ ಮಾಡ್ಬೇಕ್ರಿ. ಮಸ್ತ್ ಆಗ್ತೈತಿ. ಅಂದ್ರೆ ವಾರದಾಗ ಒಂದು ಸಲ ಈ ರೀತಿ ಪರಾಟ ಮಾಡ್ಕೊಂಡು ತಿಂದ್ರೆ ನಮಗೂ ಆರೋಗ್ಯಕ್ಕೆ ಒಳ್ಳೇದು, ಮತ್ತು ಮಕ್ಕಳಿಗಂತೂ ಸ್ಪೆಷಲಾಗಿ ಭಾಳ ಇಷ್ಟನೂ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಇವತ್ತು ಪಲ್ಯ ಅಂತೂ ಮಾಡೋಕೆ ಹೋಗಂಗಿಲ್ಲ. ನಿನ್ನೆ ರಾತ್ರಿ ಮಾಡಿದ್ದು ವೆಜ್ ಕುರ್ಮಾ ಐತಿ ಮತ್ತು ಸ್ವಲ್ಪ ಹಲ್ವಾನೂ ಐತ್ರಿ. ಕ್ಯಾರೆಟ್ ಹಲ್ವಾ ಮಾಡಿದ್ದೆಲ್ಲ. ಇದಂತೂ ಹಲ್ವಾ ಎಷ್ಟು ಇಷ್ಟ ಆಗೈತಲ್ರಿ. ಮತ್ತು ನನ್ನ ಮಗಳು ಇವತ್ತು ಮಾಡಿಕೊಡು ಅಂತ ಗಂಟು ಬಿದ್ದಾವ. ಅಂದ್ರೆ ರವಿವಾರ ಕ್ಯಾರೆಟ್ ತಂದಿನಲ್ರಿ, ಇವತ್ತು ಮಾಡಿಕೊಡು ಮಮ್ಮಿ ಅಂತ ಕೇಳಾಕತ್ತಾಳು. ಮಾಡ್ಬೇಕ್ರಿ, ನೋಡ್ಬೇಕು ಸಂಜಿಕ. ಭಾಳ ಕೇಳಿಬಿಟ್ರೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಬೆಲ್ಲ ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಅಂದ್ರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ ಬೆಲ್ಲ ಹಾಕಿಬಿಟ್ಟು. ನಮ್ಮ ಮನೆಯೊಳಗಂತೂ ಡೈಲಿ ಮಾಡಿಕೊಟ್ರು ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ಸ್ವೀಟ್ ತಿನ್ನಬಾರ್ದಂದ್ರು ನಮ್ಮ ಮನೆಯವ್ರಿಗಂತೂ ಡೈಲಿ ಸ್ವೀಟ್ ಕೊಟ್ರು ಬ್ಯಾಸರ ಅಂತ ಅನ್ಸಂಗಿಲ್ಲ ರೀ. ಅವರಿಗೆ ಡೈಲಿ ಸಜ್ಜಕ ಮತ್ತು ಕೊಬ್ಬರಿ ಕಡುಬು ಚಕ್ಕೋಲಿ ಇದ್ರೆ ಸಾಕು ನೋಡ್ರಿ. ಏನೋ ಅಂತಾರಲ್ಲ ಹಾಗಾರಿ, ಚಕ್ಕೋಲಿ ಹಸ್ರು ತೆಗೆದ್ಬಿಟ್ರೆ ಸಾಕು ಫುಲ್ ಅವರಿಗೆ ಒಂದೊಂದು ತಾಟ ಚಕ್ಕೋಲಿ ಹಾಲು ಮಸ್ತ್ ತುಪ್ಪ ಹಾಕ್ಕೊಂಬಿಟ್ಟು ಹೊಡ್ಯಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ತಿಂತಾರೆ.
ಈಗ ಬೀಟ್ರೂಟ್ ಜ್ಯೂಸ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಬೀಟ್ರೂಟ್ ಜ್ಯೂಸ್ ಮಾಡೋಕೆ ಸ್ವಲ್ಪ ಶುಂಠಿ, ಪುದೀನ ಮತ್ತು ಒಂದೆರಡು ಬೀಟ್ರೂಟನ್ನು ಮ್ಯಾಲಿಂದ ಸಿಪ್ಪಿ ತೆಗೆದ್ಬಿಟ್ಟು ಕಟ್ ಮಾಡಿ ರುಬ್ಬಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿದು ಅದೇ ಪೇಸ್ಟ್ ಹಾಕಿಬಿಟ್ಟು ಬೀಟ್ರೂಟ್ ಪರಾಟ ಆದರೂ ಅನ್ಬೋದು, ಬೀಟ್ರೂಟ್ ಚಪಾತಿ ಆದರೂ ಅನ್ಬೋದು. ಮತ್ತು ಟೇಸ್ಟ್ನೂ ಇರ್ತೈತೆ ರೀ. ಮಕ್ಕಳಿಗಂತೂ ಇದು ಬೆಸ್ಟ್ ರೆಸಿಪಿ ನೋಡಿರಿ. ಇದಕ್ಕೇನು ಪಲ್ಯ ಗಿಲ್ಯ ಏನೂ ಬೇಕಾಗಿಲ್ಲ, ಜಸ್ಟ್ ಟೊಮೆಟೊ ಸಾಸ್ ಅಥವಾ ಹಿಂಡಿ, ಉಪ್ಪಿನಕಾಯಿ ಏನಾದರೂ ಹಚ್ಕೊಂಡು ತಿನ್ಬೋದು. ಈಗ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ರೀ, ಎಷ್ಟು ಬೇಕಲ್ಲ ಅಷ್ಟು. ಸ್ವಲ್ಪ ಅಜ್ವೈನ ಮತ್ತು ಜೀರಿಗೆ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆ್ಯಕ್ಚುಲಿ ಉಪ್ಪು ಹಾಕೋದು ನೆನಪು ಹಾರಿತ್ತು, ಆಮೇಲೆ ಉಪ್ಪು ಹಾಕಿದೆ ರೀ. ಆ್ಯಕ್ಚುಲಿ ಏನಂತಾರೆ, ಒಂದೊಂದು ಸಲ ಹಂಗೆ ಆಗ್ತಿರ್ತೈತಿ, ನೆನಪು ಹಾರ್ಬಿಡ್ತೈತಿ. ಈಗೇನು ಬೀಟ್ರೂಟ್ ರುಬ್ಕೊಂಡಿದ್ದೆ ಅಲ್ರಿ, ಅದನ್ನ ಒಂದು ಸಲ ಸೋಸ್ಕೊಂಡ್ಬಿಡ್ತೀನಿ ನಾನು. ನಂಗೆ ಜ್ಯೂಸ್ ಕುಡಿಯೋಕೆ ಆಗುತ್ತೆ, ಮತ್ತು ಅದನ್ನೇ ಈ ಕಡೆ ಪರೋಟನೂ ಆಗುತ್ತೆ. ಅಂದ್ರೆ ಒಂದಕ್ಕೆ ಒಂದು ಮಾಡಕ್ಕೆ ಹೋಗಿ ಎರಡು ಆಗ್ಬಿಡ್ತಾವೆ ನೋಡಿರಿ. ಅಂದ್ರೆ ಈ ಕಡೆ ನಮ್ಗೆ ಜ್ಯೂಸ್ನೂ ಆಗ್ತೈತಿ ಮತ್ತು ಪರೋಟನೂ ಆಗ್ತಾವೆ. ಈಗ ಜ್ಯೂಸ ಸ್ವಲ್ಪ ನಿಂಬೆಹಣ್ಣು ಮತ್ತು ಉಪ್ಪು ಹಾಕಿಬಿಟ್ಟು ನಾನು ಜ್ಯೂಸ ಕುಡಿದ ತಕ್ಷಣ ಆಮೇಲೆ ಪರಾಟ ರೆಡಿ ಮಾಡ್ಕೊತೀನಿ ರೀ, ಹಿಟ್ಟು ಕಲಿಸ್ತೀನಿ. ಜ್ಯೂಸ್ ಅಂತೂ ಇವತ್ತು ಇಷ್ಟು ಕಲರ್ಫುಲ್ ಆಗಿತ್ತಲ್ಲ, ಫುಲ್ ಕೆಂಪು. ಅಂದರೆ ಎರಡು ಬೀಟ್ರೂಟ್ ಹಾಕಿದ್ದೆ ಅಲ್ರಿ, ಕುಡಿದು ಬಿಟ್ಟರೆ ಬಾಯಿಯೆಲ್ಲ ಕೆಂಪು ಆಗಿಬಿಟ್ಟಿತ್ತು, ಅಷ್ಟು ಕಲರ್ ಇತ್ತು ನೋಡಿರಿ. ನನ್ನ ಮಗಳು ಇದ್ರೆ ನೀವು ಕುಡಿಯೋದು ನೋಡಿಬಿಟ್ಟು ನನಗೆ ಹೇಗಾದ್ರೆ ಯಾಕತ್ತೈತಿ ಮಮ್ಮಿ, ಒಂಥರ ರಕ್ತ ಥರ ಅನ್ಸಾಕತ್ತೈತಿ ಅಂತ ಅನ್ನಾಕತ್ತಿದ್ಲು. ಅದನ್ನೇ ನಾಲ್ಗೆ ತೋರಿಸ್ದೆ ಆಕಿಗೆ, ಅಷ್ಟು ಕೆಂಪಾಗೈತೆ ನೋಡಮ್ಮ ಅಂತೇಳಿ. ಟೇಸ್ಟ್ ಇರ್ತೈತ್ರಿ. ಯಾರಿಗೆಲ್ಲ ರಕ್ತ ಕಮ್ಮಿ ಐತಲ್ಲ ಅವರೇ ಡೈಲಿ ಅಥವಾ ವಾರದಾಗ ಒಂದು ಎರಡು ಮೂರು ಸಲ ಆದ್ರೂ ಬೀಟ್ರೂಟ್ ಜ್ಯೂಸ್ ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಈಗ ನಾನು ಒಂದು ಸ್ವಲ್ಪ ಪೇಸ್ಟ್ ರೆಡಿ ಮಾಡ್ಕೊತೀನಿ. ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದು ಪರಾಟಕ್ಕೆ ಹಾಕಾಕ್ರಿ. ನೀವು ಖಾರದ ಪುಡಿ ಆದ್ರೂ ಹಾಕ್ಬೋದು. ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ನಮ್ಗೆ ಇಷ್ಟ ಆಗುತ್ತಂತ ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮೆಣ್ಸಿನ್ಕಾಯಿ ಸಾರಿ, ಕೊತ್ತಂಬರಿ ಪೇಸ್ಟ್ ಮಾಡಿ ಹಾಕಿದ್ದೀನಿ. ಇದನ್ನ ಬೀಟ್ರೂಟ್ ಏನು ರುಬ್ಬಿಟ್ಟಿದ್ದು ಅದನ್ನು ಹಾಕಿಬಿಟ್ಟು ಚಲೋತ್ನಾಗೆ ಕಲ್ಸ್ಕೋಬೇಕ್ರಿ. ನಾವು ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಅದೇ ರೀತಿ ಕಲಿಸ್ಬಿಟ್ಟು ಚಪಾತಿ ಮಾಡ್ಕೊಂಡ್ರೆ ಆಯಿತು, ಮಸ್ತ್ ಆಗ್ತಾವ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಉಪ್ಪು ಹಾಕೋದು ನೆನಪು ಹಾರಿತ್ತಲ್ರಿ, ನಮ್ಮ ತನಗೆ ಹೇಳ್ದೆ ಉಪ್ಪು ಹಾಕುವಮ್ಮ ಅಂತೇಳಿ. ಎಡ್ಕಿನ ಕೈಲಿ ಉಪ್ಪು ಹಾಕಬಾರ್ದು ಅಂತಾರೆ. ನಾನು ಒಂದು ಹಿಡಿಯೋದೊಳಗೆ ಕೇಳಿದ್ದು, ಎಡಕಿನ ಕೈಲಿ ಉಪ್ಪು ಹಾಕಬಾರ್ದು, ಬಲಕಿನ ಕೈಲಿನೇ ಹಾಕ್ಬೇಕಂತೇಳಿ. ನಾನಿದ್ರೆ ಬಲಕಿನ ಕೈ ಇದು ಹಿಟ್ಟಾಗಿತ್ತಲ್ರಿ, ಅದಕ್ಕೆ ತನ್ನ ಕಡೆ ಉಪ್ಪು ಹಾಕ್ಸಿದ್ದು ಇದು ಹಿಟ್ಟಿಗೆ ರೀ. ಲಾಸ್ಟಿಗೆ ಚಲೋತ್ನಾಗೆ ಕಲ್ಸ್ಕೊಂಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿದ್ಕೊಂಬಿಟ್ಟು ಇದು ಕಲ್ಸಿದ ತಕ್ಷಣ ಮಾಡಿಬಿಡ್ಬೋದು ರೀ. ಏನು ಇಡೋದೇನು ಬೇಕಾಗಿಲ್ಲ. ಜಸ್ಟ್ ಯಾಕಂದ್ರೆ ಅದು ಬೀಟ್ರೂಟ್ ಎಲ್ಲ ಹಾಕಿರ್ತೀವಲ್ಲ, ಭಾಳ ತನಕ ಇಟ್ಟರೆ ಸ್ವಲ್ಪ ಅದು ಮೆತ್ತಗಾಗೋ ಚಾನ್ಸ್ ಇರ್ತೈತಿ. ಅದಕ್ಕಾಗಿ ಹಿಟ್ಟು ಕಲಿಸ್ಬಿಟ್ಟು ಹಂಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ನಮಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಶೇಪ್ ಒಳಗೆ ರೆಡಿ ಮಾಡ್ಕೋಬೋದು ನೋಡಿರಿ. ಈ ರೀತಿ ಚಪಾತಿ ಥರ ಆದರೂ ಮಾಡ್ಕೋಬೋದು, ಮತ್ತು ಟ್ರಯಾಂಗಲ್ ಅಥವಾ ಸ್ಕ್ವೇರ್ ಯಾವ ರೀತಿ ಬೇಕಲ್ಲ ಆ ರೀತಿ ಮಾಡ್ಕೊಂಡ್ರೆ ಆಯಿತು. ಇದಕ್ಕೆ ಸ್ವಲ್ಪ ಪನ್ನೀರ್ ಅಥವಾ ಚೀಸ್ನ ತುರಿದ್ಬಿಟ್ಟು ಈ ರೀತಿ ಮೂರು ಮೂಲಿ ಚಪಾತಿ ಅಂತೀವಿ ನಾವು, ಅಂದರೆ ಟ್ರಯಾಂಗಲ್, ಸಾರಿ ಏನಂತಾರೆ, ಮೂರು ಮೂಲಿ ಚಪಾತಿ ಈ ರೀತಿ ಮಾಡ್ಕೊಂಬಿಟ್ಟು ಲಟ್ಟಿಸಿ ಬೆನ್ಸ್ಕೊಂಡ್ಬಿಟ್ರೆ ಆಯ್ತು. ಒಳಗಡೆ ಪನ್ನೀರ್ ಅಥವಾ ಚೀಸ್ ಹಾಕಿಬಿಟ್ಟು ಇನ್ನೂ ಇಷ್ಟಪಟ್ಟು ತಿಂತಾರೆ. ಅಂದರೆ ತ್ರಿಕೋನ ಚಪಾತಿ ಈ ರೀತಿ ಮಾಡಿದ್ದು ನೋಡಿರಿ. ಅಂದ್ರೆ ತನಗೆ ಮನಗೆ ಇಷ್ಟ ಆಗ್ತೈತೆ ಆ ರೀತಿ ಮಾಡಿ ಕೊಟ್ರೆ ಅಂತ ಆ ರೀತಿ ಅವ್ರಿಗೆ ಮಾಡಿಕೊಟ್ಟಿದ್ದು. ಈಗ ನನ್ನ ಪ್ಲೇಟೆಲ್ಲ ರೆಡಿ ಆಕತೈತೆ ನೋಡಿರಿ. ಮಸ್ತಾಗಿ ಬೀಟ್ರೂಟ್ ಚಪಾತಿ ಅಥವಾ ಪರಾಟ ಅದನ್ನ ಹಚ್ಕೊಂಡಿದ್ದು. ಮತ್ತು ಶೇಂಗಾ ಹಿಂಡಿ, ಕ್ಯಾರೆಟ್ ಹಲ್ವ ಇಷ್ಟ ಉಳಿದಿದ್ದು ಲಾಸ್ಟಿಗೆ ರೀ. ಯಾಕಂದ್ರೆ ಅಷ್ಟು ಇಷ್ಟ ಆಗಿಬಿಟ್ಟಿತ್ತು. ಬೆಳಗ್ಗೆ ಎದ್ದ ಕೂಡಲೇ ನನ್ನ ಮಕ್ಕಳೆಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಟ್ರು. ಈಗ ಸೌತೆಕಾಯಿ, ಮೂಲಂಗಿ ಮತ್ತು ನಿನ್ನೆ ಮಾಡಿದ್ದ ವೆಜ್ ಕುರ್ಮ ಅದನ್ನೆಲ್ಲ ಹಚ್ಕೊಂಡ್ಬಿಟ್ಟು ಇನ್ನು ಮಸ್ತಾಗಿ ಊಟ ಮಾಡೋದು ನೋಡಿರಿ. ಬೆಳಗಿನ ಊಟ ಇದನ್ನ ಏನು ಇಷ್ಟ ಊಟ ಮಾಡಿಬಿಟ್ರೆ ಹೊಟ್ಟೆ ಫುಲ್ ಆಗ್ತೈತ್ರಿ. ಅಂದರೆ ಚಪಾತಿಗಿಂತ ಸ್ವಲ್ಪ ತರಕಾರಿ ಜಾಸ್ತಿ ತಿನ್ನೋದು ಬೆಸ್ಟ್ ಅನಿಸುತ್ತೆ. ಯಾರೆಲ್ಲ ವೇಟ್ ಲಾಸ್ ಮಾಡ್ಬೇಕಂದಿದ್ದೀವಲ್ಲ ಅವರ ಈ ರೀತಿ ಉಣ್ಣೋದು ಬೆಸ್ಟ್. ನಾನು ಅದೇ ರೀತಿ ಮಾಡೋದು, ತರಕಾರಿನೇ ಸ್ವಲ್ಪ ಜಾಸ್ತಿ ತಿನ್ನೋದು. ಈಗ ಮಧ್ಯಾಹ್ನ ಮೇಲೆ ಸ್ವಲ್ಪ ಅದು ಆರೆಂಜ್ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಗೆ ಇಟ್ಟಿದ್ದೆ ರೀ. ಅಂದ್ರೆ ಭಾಳ ದಿವಸ ಆಯ್ತು ಇಟ್ಬಿಟ್ಟು ಅದನ್ನ ಪುಡಿ ಮಾಡ್ಕೋಬೇಕಂತ ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೊಳಕಂತೀನಿ ನೋಡಿರಿ. ಇದು ಅಂತೂ ನೀವು ಫೇಸ್ ವಾಶ್ ಮತ್ತು ಬಾತ್ ಅಂದ್ರೆ ಜಳಕ ಮಾಡಕ್ಕೆ ಯಾರೆಲ್ಲ ಸ್ವಲ್ಪ ಕಡ್ಲೆ ಹಿಟ್ಟು, ಅರಿಶಿನ ಪುಡಿ ಎಲ್ಲ ಹಾಕಿಬಿಟ್ಟು ಒಂದು ಬಾತ್ ಪೌಡ್ರ್ ಅಂತೆ ಮಾಡ್ತಿರಲ್ರಿ, ಅದನ್ನ ಅದಕ್ಕಾದರೂ ಬಳಸ್ಬೋದು. ಇಲ್ಲಾಂದ್ರೆ ಕಡ್ಲೆ ಹಿಟ್ಟು ಸಂಗಟ ಇದನ್ನ ಬೆರೆಸ್ಬಿಟ್ಟು ನೀವು ಫೇಸ್ ವಾಶ್ ಆದರೂ ಮಾಡ್ಕೋಬೋದು, ಫೇಸ್ ಮಾಸ್ಕ್ ಆದ್ರೂ ಹಾಕೋಬೋದು. ನನಗಿಂತ ನನ್ನ ಮಗಳು ಜಾಸ್ತಿ ಯೂಸ್ ಮಾಡ್ತಾಳೆ. ನಾನಂತೂ ಯಾವಾಗಾರು ಒಂದು ಸಲ ಅದು ನೆನಪಾದ್ರೆ ಹಚ್ಕೊಂಡಿರ್ತೀನಿ ರೀ. ಅಂದರೆ ಕೆಲಸದೊಳಗೆ ಆಗೋದೇ ಇಲ್ಲ ನಮ್ಮ ಬಗ್ಗೆ ನಾವು ಕೇರ್ ತೊಗೊಳಕ್ಕೆ. ಈಗ ಅದನ್ನೇ ಪುಡಿ ಮಾಡಾಕಂತೀನಿ ನೋಡಿರಿ. ಭಾಳ ಮಸ್ತ್ ಬರ್ತೈತಿ. ಅಂದ್ರೆ ನಾವು ಆರೆಂಜ್ ತಿಂದಮೇಲೆ ಅದನ್ನ ಸಪ್ಪಿ ಒಕ್ಕಾಟ್ಬಿಡ್ತೀವಿ. ಅದನ್ನ ಹಂಗೆ ತಿಂದಂಗೆ ಒಂದು ಪ್ಲೇಟ್ ಒಳಗೆ ಹಾಕಿಟ್ಬಿಟ್ರೆ ತಾನೇ ಅದು ಬಿಸಿಲಿಗೆ ಒಣ್ಕೊಂತೈತ್ರಿ. ಒಣಗಿದ ಮೇಲೆ ಈ ರೀತಿ ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೊಂಡು ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಆಯಿತು. ಮಸ್ತಾಗೆ ಅದರ ಆರೆಂಜ್ ಪುಡಿ ರೆಡಿ ಆಗುತ್ತೆ ನೋಡಿರಿ. ನೀವು ಒಂದ್ಸಲ ಮಾಡಿದ್ದಿಲ್ಲ ಅಂದ್ರೆ ಖಂಡಿತ ಈ ರೀತಿ ಟ್ರೈ ಮಾಡಿರಿ. ಅಂದ್ರೆ ಸ್ಮೆಲ್ ಅಂತೂ ಇಷ್ಟು ಮಸ್ತ್ ಇರ್ತೈತಲ್ಲ, ಅಂದ್ರೆ ಸೇಮ್ ನಾವು ಈಗ ಆರೆಂಜ್ ವಾಸನೆ ನೋಡಾಕಂತೀವೇನಂತ ಆ ರೀತಿ ಸ್ಮೆಲ್ ಇರುತ್ತೆ. ಮತ್ತು ಇದು ನೀವು ಜಳಕಕ್ಕಾದ್ರೂ ಯೂಸ್ ಮಾಡ್ಬೋದು. ಅಂದ್ರೆ ಮತ್ತು ಏನಂತಾರೆ, ನಾವು ಒಂದು ಸ್ವಲ್ಪ ಬಿಸಿನೀರಾಗ ಕುದಿಸ್ಬಿಟ್ಟು ಅದನ್ನ ಮನೆಯೊಳಗೆ ಕ್ಲೀನಿಂಗ್ ಅಂದ್ರೆ ಗ್ಯಾಸ್ ಕಟ್ಟಿ ಆಗಲಿ ಮತ್ತು ಕಿಟಕಿ ಆಗಲಿ ಒರ್ಸಾಕೂ ಯೂಸ್ ಮಾಡ್ಬೋದು. ಸೋಸ್ಬಿಟ್ರಿ ಅದು ಅದ್ರ ಸ್ಮೆಲ್ ಚಲೋತ್ನಾಗ ಬರ್ತೈತಿ. ಅಂದ್ರೆ ಆರೆಂಜ್ ಸ್ಮೆಲ್ ರೀ. ಈಗ ಅದನ್ನೇ ಪುಡಿ ಮಾಡಿ ಎತ್ತಿಟ್ಟೆ ನೋಡಿರಿ. ಇದನ್ನೊಂದು ಕೆಲಸ ಆಯಿತು. ಭಾಳ ದಿವಸದಿಂದ ಅದು ಉಳ್ದಿತ್ತು. ಹಂಗೆ ನಮ್ಮ ಮನೆಯವ್ರು ಇದ್ರೆ ಬೈಯಾಕತ್ತಿದ್ರು, ಇದು ಎಷ್ಟು ದಿವಸ ಇಲ್ಲೇ ಇಡಕ್ಕೆ, ಅದನ್ನ ಏನು ಮಾಡ್ತಿ ಮಾಡಿ ಎಲ್ಲ ಧೂಳು ತುಂಬ್ಕೊಳಕತ್ತೈತೆ ಅಂತೇಳಿ. ಫೈನಲಿ ಅದನ್ನ ರೆಡಿ ಮಾಡಿ ಇಟ್ಟೆ ರೀ. ಈಗ ನನ್ನ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಗಿರ್ಮಿಟ್ ಬೇಕಂತ ಅದನ್ನ ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡಾಕಂತೀನಿ ನೋಡಿರಿ. ಏನೋ ಅಂತಾರಲ್ಲ, ಹೆಣ್ಮಕ್ಳಿಗೆ ಡೈಲಿ ಅಡುಗೆ ಮನೆ ಕೆಲಸನೇ ಮುಗಿಯಂಗಿಲ್ಲ. ಅಂದ್ರೆ ಮುಂಜಾನೆ, ಮಧ್ಯಾಹ್ನ, ಸಂಜೆಗೆ ಮಾಡ್ತಾನೆ ಇರಬೇಕಾಗುತ್ತೆ. ಈಗ ನಾನು ಗಿರ್ಮಿಟ್ ಮಾಡೋಕೆ ಉಳ್ಳಾಗಡ್ಡಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿದ್ನಿ. ಈಗ ಸಿಂಪಲಾಗಿ ಒಗ್ಗರಣೆ ಹಾಕ್ತೀನಿ ರೀ. ಮೊನ್ನೆ ಒಂದು ಸಲ ತೋರಿಸಿದ್ದಿಲ್ಲ, ಅದು ಬೇರೆ ರೀತಿ ಮಾಡಿದ್ದು. ಇವತ್ತು ಶೇಂಗಾ, ಪುಟಾಣಿ ಏನೂ ಯೂಸ್ ಮಾಡ್ದೇ ಸಿಂಪಲಾಗಿ ಇದೇ ರೀತಿ ಗಿರ್ಮಿಟ್ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ಈಗ ನಾನು ಗಿರ್ಮಿಟ್ ಮಾಡೋಕೆ ಒಂದು 2-3 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ.
ಮತ್ತು ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಹುರ್ಕೊಳಕತ್ತಿದ್ದು. ಅಂದ್ರೆ ನಮ್ಮ ಮನೆಯವರು ಒಬ್ಬರೇ ತಿನ್ನೋದ್ರಿ, ಮೆಣ್ಸಿನ್ಕಾಯಿ ಯಾರೂ ತಿನ್ನಂಗಿಲ್ಲ. ಅದಕ್ಕೆ ಮೂರೇ ಮೆಣ್ಸಿನ್ಕಾಯಿ ಹುರಿದಿಟ್ಟಿದ್ದು. ಅಂದರೆ ಯಾರಿಗೆಲ್ಲ ಗಿರ್ಮಿಟ್ ಸಂಗಟ ಮೆಣ್ಸಿನ್ಕಾಯಿ ಬೇಕಾಕೈತಲ್ಲ, ಫಸ್ಟಿಗಿನ ಹುರಿದು ಎತ್ತಿಟ್ಕೊಂಡ್ರೆ ಆಯಿತು. ಈಗ ಅದೇ ಎಣ್ಣೆಗೆ ಸಾಸ್ವೆ, ಜೀರಿಗೆ, ಕರಿಬೇವು ಮತ್ತು ಕಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಮೆಣ್ಸಿನ್ಕಾಯಿ ಸ್ವಲ್ಪ ಹುರ್ಕೋಬೇಕ್ರಿ. ಆಮೇಲೆ ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಇದು ಅಂತೂ ಫೇಮಸ್ ನೋಡಿರಿ. ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ. ಅಂದ್ರೆ ಅಷ್ಟು ಇಷ್ಟಪಡ್ತಾರೆ. ಚುಮ್ಮರಿ ಒಳಗೆ ಏನಾರು ಮಾಡಿಕೊಡ್ರಿ, ಅಷ್ಟು ಇಷ್ಟಪಟ್ಟು ತಿನ್ನೋದು. ಯಾಕಂದ್ರೆ ನಮ್ಮ ಕಡೆ ರೈಸ್ ಸ್ವಲ್ಪ ಕಡಿಮೆ ತಿನ್ನೋದ್ರಿ, ಚುಮ್ಮರಿ ಅವಲಕ್ಕಿ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ. ಅಂದ್ರೆ ಚಿತ್ರಾನ್ನ, ಪುಳಿಯೋಗರೆ ಆ ರೀತಿ ಎಲ್ಲ ಜಾಸ್ತಿ ನಮ್ಮ ಕಡೆ ಮಾಡೋಕೆ ಹೋಗಂಗಿಲ್ಲ. ಇದೇ ರೀತಿ ಚುಮ್ಮರಿ ಒಳಗೆ ಸ್ವಲ್ಪ ಜಾಸ್ತಿ ಅವಲಕ್ಕಿ ಒಳಗೆ ಮಾಡ್ತಾರೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣಿನ ರಸ ಹಾಕಿದ್ದೀನಿ ರೀ ಒಂದು ಬಟ್ಲಷ್ಟು. ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ರೀ. ಅಂದರೆ ಧನಿಯಾ ಪುಡಿ ಆಪ್ಷನಲ್ಲೇ, ಬೇಕಂದ್ರೆ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ. ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಅದನ್ನ ಎತ್ತಿ ಇಟ್ಟಿದ್ದೀನಿ ರೀ. ಸ್ವಲ್ಪ ತಣ್ಣಗಾಗಬೇಕು. ಈ ಕಡೆ ಚಾನು ರೆಡಿ ಮಾಡಿಕೊಂಡೆ. ಈಗ ಗಿರ್ಮಿಟ್ಟ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಚುಮ್ಮರಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ರೆ ಐತೆ ನೋಡಿರಿ. ಮಸ್ತಾಗಿ ಗಿರ್ಮಿಟ್ಟ ರೆಡಿ ಆಗುತ್ತೆ. ಮ್ಯಾಲೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಕೊತ್ತಂಬರಿ ಬೇಕಂದರೆ ಶೇವ ಇದ್ದರೆ ಶೇವಾನು ಹಾಕ್ಬೋದು. ನಾನಂತೂ ಶೇವ ಹಾಕಕ್ಕೆ ಹೋಗಿಲ್ಲ ರೀ. ಮನೆಯೊಳಗೆ ಏನಿರುತ್ತಲ್ಲ ಅದಷ್ಟೇ ಹಾಕಿಬಿಟ್ಟು ಮಾಡಿದ್ದು. ಒಂದು 3ರಿಂದ 4 ಚಮಚದಷ್ಟು ಪುಟಾಣಿ ಹಿಟ್ಟು ಹಾಕ್ಬೇಕು ರೀ. ಪುಟಾಣಿ ಹಿಟ್ಟು ಹಾಕಿಬಿಟ್ಟು ಸರ್ವ್ ಮಾಡ್ರಾಯ್ತು. ಮಸ್ತಾಗೆ ಗಿರ್ಮಿಟ್ಟು ರೆಡಿ ಆಗುತ್ತೆ ನೋಡಿರಿ. ನಮ್ಮ ಮನೆಯೊಳಗಂತೂ ಡೈಲಿ ಮಾಡಿಕೊಡ್ರಿ, ಬ್ಯಾಸ್ರಂತೆ ಅನ್ಸಂಗಿಲ್ಲ. ಇವತ್ತು ಮಾಡಿಲ್ಲ ಮತ್ತು ನಾಳೆ ಅದನ್ನೇ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈಗ ಪ್ಲೇಟು ರೆಡಿ ಆಗೈತೆ ನೋಡಿರಿ. ಮಸ್ತಾಗಿ ಗಿರ್ಮಿಟ್ಟು ಮತ್ತು ಬಿಸಿ ಬಿಸಿ ಚಾ, ಇನ್ನು ಮಸ್ತಾಗಿ ಸ್ನ್ಯಾಕ್ಸ್ ಮಾಡೋದು ನೋಡಿರಿ. ಬರ್ರಿ ಮತ್ತು ನೀವು ಭೀ ಗಿರ್ಮಿಟ್ಟು ತಿನ್ನಕ್ಕೆ. ಈಗ ಎಲ್ಲರಿಗೆ ಕೊಟ್ಬಿಟ್ಟು ನಾನು ಪ್ಲೇಟ ರೆಡಿ ಮಾಡ್ಕೊಂಡೆ ರೀ. ಗಿರ್ಮಿಟ್ಟೆಲ್ಲ ತಿಂದ್ಬಿಟ್ಟು ಮತ್ತೆ ಸಂಜೆಗೆ ಅಡುಗೆ ಮಾಡಬೇಕಲ್ರಿ, ಅದಕ್ಕಾಗಿ ಇವತ್ತು ಪಾಲಕ್ ರೈಸ್ ಮಾಡಾಕತ್ತಿದ್ದೆ ನಾನು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟೈತೆ ಎಲ್ಲರಿಗೆ. ಖಾಲಿ ಆಕೈತೋ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಪೂರ್ತಿ ಖಾಲಿ ಆಯಿತು, ಒಂದು ತುತ್ತೂ ಉಳಿಸ್ಲಿಲ್ಲ ರೀ. ಅಷ್ಟು ಇಷ್ಟಪಟ್ಟು ತಿಂದರು. ನಿಮಗೂ ಶೇರ್ ಮಾಡ್ಕೊತೀನಿ, ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಪಾಲಕ್ ಯಾರಿಗೆಲ್ಲ ಇಷ್ಟ ಇಲ್ಲ, ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತಿ. ಈಗ ನಾನು ಒಂದು ಬಟ್ಲಷ್ಟು ಅಕ್ಕಿ ಮತ್ತು ಒಂದು ಹಿಡಿಯಷ್ಟು ಹೆಸರು ಬೇಳೆನ ತೊಳೆದ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ ರೀ. ಈಗ ಪಾಲಕನ್ನು ಒಂದು ಕುದಿ ಕುದಿಸ್ಕೊಂಡ್ಬಿಟ್ಟು ತಣ್ಣೀರಿಗೆ ಹಾಕಿಟ್ಟಿದ್ದೆ. ಅದನ್ನ ರುಬ್ಕೊಂಡ್ಬಿಡ್ಬೇಕು ರೀ. ಅಂದ್ರೆ ಫುಲ್ಲ ಪೇಸ್ಟ್ ಮಾಡಿಬಿಡಬೇಕು. ಈಗ ಮಿಕ್ಸರ್ ಜಾರಿಗೆ ಪಾಲಕ್ ಕುದಿಸಿಟ್ಟಿದ್ದನ್ನು ಹಾಕಿದ್ದೀನಿ. ಮತ್ತು ಸ್ವಲ್ಪ ಶುಂಠಿ ಮತ್ತು ಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡ್ಬಿಡ್ಬೇಕು ರೀ. ನೈಸಾಗಿ ಪೇಸ್ಟ್ ರೆಡಿ ಮಾಡಿಬಿಡ್ಬೇಕು. ನೀವು ಬೇಕಂದ್ರೆ ಕಟ್ ಮಾಡಿದ್ರು ಹಾಕ್ಬೋದು. ನಾನಂತೂ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚಲೋ ಬಂದಿತ್ತು. ಅದಕ್ಕಾಗಿ ನೀವು ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳಾಕತ್ತಿದ್ದು. ಈಗ ಪಾಲಕ್ ರುಬ್ಬಿ ಇಟ್ಕೊಂಡ್ಬಿಟ್ಟು ಈಗ ಒಗ್ಗರ್ಣೆಗೆ ರೆಡಿ ಮಾಡ್ಕೊತೀನಿ ರೀ. ಎಣ್ಣೆ ಖಾಲಿ ಆಗಿತ್ತು, ಇನ್ನು ಮತ್ತು ಎಣ್ಣೆ ತೆಗೆಯೋದು ಕೆಲಸ ನೋಡಿರಿ. ಹಂಗೆ ಅಡ್ಗೆ ಮಾಡಕ್ಕೆ ಮನ್ಸು ಇದ್ದಿದ್ದಿಲ್ಲ, ಆದ್ರೂ ಮಾಡಾಕತ್ತಿದ್ದು. ಭಾಳ ತನಕ ವೇಟ್ ಮಾಡಿದೆ. ಇನ್ನು ಈಗ ಚುಮ್ಮರಿ ತಿಂದಿದ್ವಿ, ಚಹಾ ಕುಡ್ದಿದ್ವಿ. ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತ ಎಲ್ಲರಿಗೆ ಕೇಳಿದೆ, ಆದ್ರೂ ಯಾರೂ ಏನು ಹೇಳಕ್ಕೆ ಹೋಗಲಿಲ್ಲ. ಪಾಲಕ್ಕಿತ್ತು, ಮತ್ತು ನಾಳೆ ಬಿಟ್ಟು ನಾಡ್ದು ತಂದ್ರೆ ಆಗುತ್ತೆ, ಅದನ್ನೇ ಹಾಕಿಬಿಟ್ಟು ಈ ರೀತಿ ರೈಸ್ ಮಾಡ್ಕೊಂಡ್ರೆ ಆಯ್ತಂತ ಟ್ರೈ ಮಾಡಿದ್ದು. ಸಿಂಪಲ್ಲಾಗಿ ರೀ, ಜಾಸ್ತಿ ಏನು ಮಸಾಲನೇ ಇಲ್ಲ. ಉಳ್ಳಾಗಡ್ಡಿ, ಟೊಮೆಟೊ, ಪಾಲಕ್ ಅಷ್ಟು ಹಾಕಿಬಿಟ್ಟು ಮಾಡಿಬಿಟ್ರೆ ಆಯಿತು, ಮಸ್ತ್ ಆಗುತ್ತೆ. ಈಗ ಬಾಟ್ಲಿ ಒಳಗೆ ಎಣ್ಣೆ ತೆಗ್ಯಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರು ಅನ್ನಕತ್ತಿದ್ರು, ಇದೇನು ಸಣ್ಣ ಹುಡುಗರ್ಗತ್ಲೆ ಆಟ ಆಡ್ಕೊಂತ ಕುಂದ್ರೋದು, ಅದು ಹಾಕಂದಾಗೂ ತ್ರಾಸ, ಮತ್ತು ಮತ್ತು ಬೊಗಣಿ ಹಾಕಂದಾಗೂ ಸಣ್ಣ ಬೀಳ್ತೈತಿ. ಒಂದು 10 ಸೆಕೆಂಡ್ ಒಳಗೆ ಆಗೋ ಕೆಲಸ ಮತ್ತು ಒಂದು ನಿಮಿಷ ತೊಗೋತೈತಿ. ಸಣ್ಣ ಹುಡುಗರ್ಗೆ ತನಕ ಸಣ್ಣ ಹುಡುಗರ್ಗತ್ಲೆ ಆಡ್ಕೊಂತ ಕೂಡ್ತಿ, ದೊಡ್ಡ ಕಿಟ್ಲಿ ತೊಗೊಂಡು ಒಂದು ದೊಡ್ಡ ಚಮಚ ಇಟ್ಬಿಟ್ರೆ ಆಯಿತು, ಪಟ್ ಪಟ್ ಆಗ್ತೈತಿ ಕೆಲಸ ಅಂತ ಅನ್ನಕತ್ತಿದ್ರು. ಇರಲಿ ಅವ್ರೆ, ನಮ್ಗೆ ಹಿಂಗೆ ಚಲೋ ಅಂತ ಹಂಗೆ ಅಡ್ಗೆ ಮಾಡಾಕತ್ತಿದ್ದೆ ರೀ. ಈಗ ಒಂದು ಕುಕ್ಕರ ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೆ ಒಂದು 2-3 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸ್ಬಿ ಮತ್ತು ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಕಟ್ ಮಾಡಿ ಇಟ್ಟಿದ್ದ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿನ ಜಾಸ್ತಿ ಏನು ಬಳ್ಸಕ್ಕೆ ಹೋಗಿಲ್ಲ, ಸ್ವಲ್ಪ ಹಾಕಿದ್ದು. ಮತ್ತು ಒಂದು ಸಣ್ಣ ಗಡ್ಡಿಯಷ್ಟು ಬೆಳ್ಳುಳ್ಳಿ ಕುಟ್ಟಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಇಷ್ಟ ಇರ್ಲಿಕ್ಕಂದ್ರೂ ಹಂಗನೂ ಮಾಡ್ಬೋದು, ಚಲೋ ಆಗ್ತೈತ್ರಿ. ಅಂದ್ರೆ ಒಬ್ಬೊಬ್ಬರು ತಿನ್ನಂಗಿಲ್ಲಲ್ಲ, ಅವಾಗ ಹಂಗನೂ ಮಾಡ್ಕೋಬೋದು, ಇಲ್ಲ ಬಟಾಟಿನೂ ಹಾಕ್ಬೋದು. ಈಗ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈಗ ಉಳ್ಳಾಗಡ್ಡಿನ ಸ್ವಲ್ಪ ಹುರಿದಾವಲ್ರಿ, ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಹಾಕ್ತೀನಿ. ಅಂದ್ರೆ ಮಸಾಲೆ ಖಾರ ಅಥವಾ ಕೆಂಪು ಖಾರದ ಪುಡಿ ಯಾವುದಾದ್ರೂ ಹಾಕ್ಬೋದು. ನಾನಿಲ್ಲಿ ಕೆಂಪು ಖಾರದ ಪುಡಿ ಹಾಕಿದ್ದೀನಿ. ನನ್ನ ಟ್ರೈಫಾಡ್ ಏನೈತಲ್ರಿ ಹಾಳಾಗ್ಬಿಟ್ಟೈತಿ, ಅಂದ್ರೆ ಅದು ಗ್ರಿಪ್ ಇದ್ದಿದ್ದು ಫುಲ್ ತನ್ನ ತಾನೇ ಕೆಳಗೆ ಹೊಂಟೈತಿ. ಏನು ಮಾಡ್ಬೇಕಂದ ಗೊತ್ತಾಗಲ್ಲ ಆಗೈತಿ. ಆ ರೀತಿ ಏನೋ ಅಂತಾರಲ್ಲ, ಸ್ವಲ್ಪ ಮೊದಲೇ ಪ್ರಾಬ್ಲಮ್ ಆಗಿದ್ದಾಗ ಇನ್ನೊಂದು ಪ್ರಾಬ್ಲಮ್ ಕೊಟ್ಬಿಡ್ತೈತಿ. ಈಗ ಹೊಸದು ತೊಳಕೂ ಆಗಂಗಿಲ್ಲ ಮತ್ತು ಯೂಸ್ ಮಾಡೋಕ್ಕೂ ಆಗಂಗಿಲ್ಲ. ಅದನ್ನ ಏನು ರಿಪೇರಿ ಮಾಡ್ಬೇಕ್ರಿ, ನನಗಂತೂ ಬಂದಿಲ್ಲ, ನಾನಂತೂ ಟ್ರೈ ಮಾಡಿದ್ದೀನಿ. ಅದನ್ನ ಒಂದು ತನ್ನ ತಾನೇ ಕೆಳಗೆ ಬಂದ್ಬಿಡಾಕತ್ತೈತಿ. ಅದು ಏನಂತಾರೆ, ಸ್ಕ್ರೂ ಲೂಸ್ ಆಗಿಬಿಟ್ಟು. ಈಗ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕಿದ್ದು, ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಟೊಮೊಟೊನು ಕಟ್ ಮಾಡಿ ಇಟ್ಟಿದ್ದೆ ರೀ. ಒಂದು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ನೀವು ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಅದೇ ಪಾಲಕ್ ಏನು ರುಬ್ಬಿರ್ತೀವಲ್ಲ ರೀ ಅದ್ರೊಳಗನ ಹಾಕಿಬಿಟ್ಟು ಪೇಸ್ಟ್ ಆದರೂ ಮಾಡ್ಕೋಬೋದು. ನಾನಿಲ್ಲಿ ಹಂಗೆ ಹಾಕಿದ್ದೀನಿ. ಟೊಮೊಟೊ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ನಾವು ಅಕ್ಕಿ ಮತ್ತು ಬ್ಯಾಳೆ ಏನು ತೊಳೆದಿಟ್ಟಿದ್ದೀವಲ್ಲ ರೀ ಅದನ್ನೂ ಹಾಕಿಬಿಡಬೇಕು. ಅಕ್ಕಿ ಬ್ಯಾಳೆ ತೊಳೆದಿಟ್ಟಿದ್ದು ಹಾಕಿ ಒಂದು ನಿಮಿಷ ಚಲೋತ್ನಾಗೆ ಅದು ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಅಂದ್ರೆ ಅಕ್ಕಿ ಹುರ್ಕೋಬೇಕು. ಅಕ್ಕಿ ಎಲ್ಲ ಹುರ್ಕೊಂಡ್ಮೇಲೆ ರುಬ್ಬಿಟ್ಟಿದ್ದ ಪಾಲಕ್ ಪೇಸ್ಟನ್ನು ಹಾಕಿಬಿಡ್ಬೇಕು ನೋಡಿರಿ. ಪಾಲಕ್ ತಿನ್ನೋದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅಂದ್ರೆ ರಾತ್ರಿ ಎಲ್ಲ ಹಾಲು ಕುಡಿದು ಮಕ್ಕೊಂತಾರೆ ಒಬ್ಬೊಬ್ಬರು, ಕ್ಯಾಲ್ಸಿಯಮ್ ಸಿಗ್ತೈತಿ ಅಂತೇಳಿ. ಅದಕ್ಕಿಂತ ಜಾಸ್ತಿ ಪಾಲಕ್ ಒಳಗನ ಸಿಗ್ತೈತ್ರಿ. ಅಂದ್ರೆ ಈಗಿನ ಹಾಲೊಳಗಂತೂ ಯಾವ ಕ್ಯಾಲ್ಸಿಯಮ್ನೂ ಇರಂಗಿಲ್ಲ, ಎಲ್ಲ ಫುಲ್ ತೆಗೆದ್ಬಿಟ್ಟು ಅದನ್ನ 2-3 ದಿವಸ ಫ್ರಿಜ್ ಒಳಗೆ ಇಟ್ಕೊಂಡು ನಾವು ಕುಡಿಯೋಟಿಗೆ ಅದೆಲ್ಲ ಹೋಗಿರ್ತೈತಿ. ಈ ರೀತಿ ಪಾಲಕ್ ಮತ್ತು ಎಳ್ಳು, ಕೊಬ್ಬರಿ ತಿನ್ನೋದು ಆರೋಗ್ಯಕ್ಕೆ ಬೆಸ್ಟ್ ಅನ್ಸುತ್ತೆ ರೀ. ಅಂದರೆ ಅದ್ರೊಳಗೆ ಹಾಳಾಗಂಗಿಲ್ಲ, ಅದು ಹಾಲೊಳಗೆ ಪ್ಯಾಕೆಟ್ ಹಾಲೊಳಗೆ ಹೋಗಿರ್ತೈತಿ. ನೀವು ಬೇಕಂದ್ರೆ ಎಮ್ಮೆ ಹಾಲು ಮತ್ತು ಆಕಳ ಹಾಲು ಫ್ರೆಶ್ ಆಗಿದ್ದಿದ್ದು ಯೂಸ್ ಮಾಡಿಬಿಟ್ರೆ ಸಿಗ್ತೈತಿ. ಅದಕ್ಕಿಂತ ಇದೇ ಬೆಸ್ಟ್ ಅಂತ ಅನಿಸುತ್ತೆ. ಈಗ ಪಾಲಕ್ ಪೇಸ್ಟ್ ಹಾಕಿಬಿಟ್ಟು ಮತ್ತು ಸ್ವಲ್ಪ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನು ಒಂದು ಬಟ್ಲ ಅಕ್ಕಿಗೆ 8 ಬಟ್ಲಷ್ಟು ನೀರು ಹಾಕಿದ್ದೀನಿ. ಅಂದರೆ ಸ್ವಲ್ಪ ಅಳಸು ರೀತಿ ಮಾಡ್ಕೊತೀನಿ. ಅಂದ್ರೆ ನಾವು ಏನಂತ ಬಿಸಿಬೇಳೆ ಭಾತೆಲ್ಲ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ. ಈಗ ನಮ್ಗೆ ಎಷ್ಟು ಬೇಕಾದರೆ ಅಷ್ಟು ನೀರು ಹಾಕಿದ್ದೀನಿ. ನೀವು ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು. ಇಲ್ಲಪ್ಪ ನಮ್ಗೆ ಗಟ್ಟಿ ಇದ್ರೆ ನಡೀತಿತ್ತಂದ್ರೆ ಒಂದು ಬಟ್ಲ ಅಕ್ಕಿಗೆ ಒಂದು 3 ಅಥವಾ 4 ಬಟ್ಲಷ್ಟು ನೀರು ಹಾಕ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿ ಬಳಸಿದಿದ್ರೆ ಭಾಳ ಮಸ್ತ್ ಬರ್ತೈತಿ. ನೀವು ಯಾವುದಾದ್ರೂ ಅಕ್ಕಿ ಬಳಸ್ಬಿಟ್ಟು ಮಾಡ್ಬೋದು. ಈಗ ಅದನ್ನ ಮುಚ್ಚಿಬಿಟ್ಟು 3 ವಿಷಲ ಕೂಗಿಸ್ಬೇಕ್ರಿ. 3 ವಿಷಲ್ ಆದಮೇಲೆ ಅನ್ನ ರೆಡಿ ಆಗುತ್ತೆ ನೋಡಿರಿ. ಅನ್ನ ಅಂತೂ ರೆಡಿ ಆಯಿತು. ಈಗ ವಿಷಲ್ ಬಿಡಲಿ ಅಂತೇಳಿ ಸೈಡಿಗೆ ಎತ್ತಿಟ್ಬಿಟ್ಟು ಸ್ವಲ್ಪ ಹಪ್ಪಳನ ಫ್ರೈ ಮಾಡಾಕಂತೀನಿ ನೋಡಿರಿ. ನನ್ನ ಮಕ್ಕಳಿಗಂತೂ ಹಪ್ಪಳ ಆಗೋ ಮಟ್ಟ ಬಿಡೋದೇ ಇಲ್ಲ. ಮಾಡಿಟ್ಬಿಟ್ರೆ ಅದೇ ರೀತಿ ಅಂದ್ರೆ ಡೈಲಿ ಫ್ರೈ ಮಾಡೋದು ತಿನ್ನೋದನ್ನ ಆಗ್ಬಿಡ್ತೈತಿ, ಅಷ್ಟು ಇಷ್ಟ ಆಗ್ತಾವೆ ಹಪ್ಪಳ ರೀ. ಅಂದ್ರೆ ಹೊರಗಡೆ ಎಲ್ಲ ಹೊರಗಡೆ ಇಂದ ಪಾಪಡಿ ಎಲ್ಲ ತರ್ತೀವಲ್ರಿ, ಆ ರೀತಿ ಟೇಸ್ಟ್ ಬರ್ತಾವೆ, ಅದು ತಿನ್ಬೇಕಂತ ಅನ್ಸುತ್ತೆ. ಈಗ ಹಪ್ಪಳನೂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇಟ್ಬಿಟ್ಟು ಇದು ಅನ್ನನೂ ವಿಷಲ್ ಬಿಟ್ಟಿದ್ರೆ ಅದನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇನ್ನು ಸರ್ವ್ ಮಾಡೋದು ನೋಡಿರಿ. ಎಷ್ಟು ಮಸ್ತಾಗಿ ಬಂದೈತಿ. ಸ್ಮೆಲ್ ಅಂತೂ ಏನಂತಾರೆ ಅಷ್ಟು ಮಸ್ತ್ ಬರಾಕತ್ತಿತ್ತು. ನಮ್ಮ ಮನೆಯವ್ರು ಅನ್ನಕತ್ತಿದ್ರು, ಏನು ಅಷ್ಟು ವಾಸನೆ ಬರಾಕತ್ತೈತಿ, ಭಾರಿ ಆಗಿರ್ಬೇಕಂತ ಅನ್ನಕತ್ತಿದ್ರು. ಅಂದ್ರೆ ಅವರಿಗೆ ಇಷ್ಟ ಆಯಿತು. ಯಾವಾಗಲೂ ಜಾಸ್ತಿ ಅನ್ನದ ಐಟಮ್ಸ್ ಇಷ್ಟಪಡಂಗಿಲ್ಲ ರೀ. ಮೆಂತ್ಯ ಪಲಾವ್ನು ಇಷ್ಟಪಡ್ತಾರೆ. ಈ ರೀತಿ ಪಾಲಕ್ ರೈಸ್ನು ಫಸ್ಟ್ ಟೈಮ್ ಮಾಡಿದ್ದೆಲ್ಲ ಅದನ್ನೂ ಇಷ್ಟ ಆಯಿತು. ಮೆಂತ್ಯ ಪಲಾವ್ ಒಂದು ಯಾವಾಗಲೂ ಮಾಡಂತೆ ಕೇಳ್ತಿರ್ತಾರೆ. ಅಂದ್ರೆ ಮೆಂತ್ಯ ಪಲ್ಯ ತಂದಾಗೊಮ್ಮ ಅದು ಸೇಮ್ ಇದೇ ರೀತಿ ಟೇಸ್ಟ್ ಇರುತ್ತೆ ರೀ. ಈಗ ಅದು ಪಾಲಕ್ ರೈಸ್ ಮತ್ತು ಮ್ಯಾಲೊಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಪ್ಲೇಟಲ್ಲ 4 ಪ್ಲೇಟ್ ತಿಂದ್ರೂ ಹಿಂಗೆ ಹಂಗೆ ತಿನ್ಬೇಕಂತ ಅನ್ಸುತ್ತೆ ರೀ. ನೀವು ಖಂಡಿತ ಒಂದು ಸಲ ಟ್ರೈ ಮಾಡಿರಿ, ಯಾಕಂದ್ರೆ ನನಗೆ ಅಷ್ಟು ಇಷ್ಟ ಆಗೈತಿ, ಅದಕ್ಕಂತ ಜಾಸ್ತಿ ಸಲ ಹೇಳಿದ್ದು, ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.